ಆಹಾ, ಸೂಪರ್ ಸಾಂಬಾರು ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕ್ಕೊಬೇಕು. ಅದಾದಮೇಲೆ ಈರುಳ್ಳಿ, 2 ಟೊಮೊಟೊ, 3 ಈರುಳ್ಳಿ, ಒಂದು 5-6, ಅಂದರೆ ಅದು ಖಾರ ಇರುತ್ತಾ ಅಥವಾ ಇರಲ್ವಾ ಅದು ನೋಡಿ ಮೆಣಸಿನ್ಕಾಯಿ ನೀವು ಹಾಕ್ಕೊಬೇಕು. ನಾನು ಒಂದು 5-6 ಹಾಕ್ಕೊಂಡಿದ್ದೀನಿ ಖಾರ ಇಲ್ಲದೆ ಇರೋದಕ್ಕೆ. ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಅದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಎಣ್ಣೆಯಲ್ಲೇ ಚೆನ್ನಾಗಿ ಅದು ಮೆತ್ತ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಬೇಕು. ನೆಕ್ಸ್ಟು ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಗಸಗಸೆನ ಹಾಕ್ಕೊಬೇಕು. ನೆಕ್ಸ್ಟು ಕಡಲೆನ ಹಾಕ್ಕೊಬೇಕು. ಅದು ಫ್ರೈ ಮಾಡ್ಕೊಳ್ಳಿ. ಅದಿಷ್ಟು ಫ್ರೈ ಆದಮೇಲೆ ಕೊತ್ತಂಬರಿ ಸೊಪ್ಪು, ನಿಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ಅಷ್ಟು ನೋಡಿ ಹಾಕ್ಕೊಳ್ಳಿ. ನಾನಿದು ಅರ್ಧ ಕೆ ಜಿಯಷ್ಟು ಕಾಳಿಗೆ ಮಾಡ್ತಿರೋಂಥ ಸಾಂಬಾರು ಇದು. ಮಸಾಲೆ ಅಷ್ಟು ಜಾಸ್ತಿನೂ ಆಗಬಾರ್ದು, ಕಮ್ಮಿನೂ ಆಗಬಾರ್ದು, ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕೊತ್ತಂಬರಿ ಸೊಪ್ಪೆಲ್ಲ ಬೆಂದ ಮೇಲೆ ಧನಿಯಾ ಪೌಡ್ರ್ ಹಾಕ್ಕೊಬೇಕು. ನೆಕ್ಸ್ಟು ಹೋಮ್ ಮೇಡ್ ಗರಂ ಮಸಾಲೆ, ಮನೇಲೇ ಮಾಡಿರೋವಂಥದ್ದು ಗರಂ ಮಸಾಲೆನ ಹಾಕ್ಕೊತೀನಿ ನಾನು. ನನಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸಾಲ್ಟೇಜ್ ಅನ್ನಿಸ್ತು, ಅದಕ್ಕೋಸ್ಕರ ನೆಕ್ಸ್ಟ್ ಹಾಕ್ಕೊಂಡಿರೋದು. ನೆಕ್ಸ್ಟು ಇದಿಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಬೇಕು. ಅದು ಸ್ಮೆಲ್ಲು ಫ್ರೈ ಮಾಡ್ಬೇಕಾದ್ರೆ ಬರುತ್ತೆ, ಆಹಾ ಘಮ ಘಮ ಸುವಾಸನೆ, ಆಗಲೇ ಸಾಂಬಾರು ರೆಡಿ, ಹಾಕೊಂಡು ತಿಂದ್ಬಿಡೋಣ ಅನ್ನೋವಷ್ಟು ಸಖತ್ತಾಗಿರುತ್ತೆ. ಇದೆಲ್ಲ ಆದಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಇದು ಫುಲ್ಲು ಆರಿಸ್ಕೊಳ್ಳಿ, ಬಿಸಿ ಬಿಸಿದು ಹಾಕಬೇಡಿ. ಆರಿಸ್ಕೊಂಡಾದ್ಮೇಲೆ ರುಬ್ಕೊಳ್ಳಿ. ನಾನು ಮೆಣಸು ಮರ್ತೋಗಿತ್ತು, ಕಾಳು ಮೆಣಸು, ಅದನ್ನು ಲಾಸ್ಟಲ್ಲಿ ಹಾಕ್ಕೊಂಡಿದ್ದೀನಿ, ಅದನ್ನು ನೀವು ಹಾಕ್ಕೊಳ್ಳಿ. ನೆಕ್ಸ್ಟು ಒಂದು ಬಾಣಲಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಳ್ಳಿ ಒಗ್ಗರಣೆಗೆ. ನಾನು ಶುಂಠಿ ಬೆಳ್ಳುಳ್ಳಿ ರುಬ್ಬೋದಕ್ಕೆ ಹಾಕ್ಕೊಂಡಿಲ್ಲ, ಇಲ್ಲೇ ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ ಪೇಸ್ಟ್ ಇರೋದ್ರಿಂದ. ಸೊ ಇದನ್ನು ಹಾಕಿ ಫ್ರೈ ಮಾಡ್ಕೊಂಡಾದ್ಮೇಲೆ ಕಾಳು ಹಾಕ್ಕೊಳ್ಳಿ. ಕಾಳನ್ನ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳಿ.
ಮಸಾಲೆ ಕೂಡ ಬೆಂದಮೇಲೆ ಚೆನ್ನಾಗಿ ಸ್ಮೆಲ್ ಬರುತ್ತೆ.
ಅಷ್ಟೇ, ತರಕಾರಿ ಏನು ಬೇಕಾಗಲ್ಲ ಈ ಸಾಂಬಾರಿಗೆ.
ನೆಕ್ಸ್ಟು ನಿಮಗೆ ಎಷ್ಟು ಅದು ಗ್ರೇವಿ ಥರ ಬೇಕೋ ಇಲ್ಲ ತೆಳ್ಳಗೆ ಬೇಕೋ ಸಾಂಬಾರು ಥರ, ರೈಸ್ಗೋ ಚಪಾತಿಗೆ, ಪೂರಿಗೆ, ಇಡ್ಲಿ, ದೋಸೆ ಎಲ್ಲದಕ್ಕೂ ಆಗುತ್ತೆ, ಮುದ್ದೆ, ರೈಸು ಎಲ್ಲದಕ್ಕೂ ಆಗುತ್ತೆ.
ಫ್ರೈ ಮಾಡಿಕೊಂಡು ಮಸಾಲೆ ಏನು ರುಬ್ಬಿರ್ತೀವಲ್ಲ ಅದನ್ನು ಹಾಕ್ಕೊಳ್ಳಿ. ಸ್ವಲ್ಪ ಕಾಳು ಮತ್ತು ಮಸಾಲೆ ಹೊಂದ್ಕೊಳ್ಳೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಕ್ವಾಂಟಿಟಿ ನೋಡಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಆವಾಗಲೇ ಟೇಸ್ಟೆಲ್ಲ ನೋಡ್ಕೊಳ್ಳಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ. ಏನಾದರೂ ಖಾರ ಕಮ್ಮಿ ಉಪ್ಪು ಕಮ್ಮಿ ಅಂದರೆ ಅಲ್ಲೇ ನೀವೇ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೀರು ಅಂದರೆ ಎಕ್ಸ್ಟ್ರಾ ನೀರೇನು ಹಾಕೋಕೆ ಹೋಗಬೇಡಿ. ಮಿಕ್ಸಿಲಿ ಏನು ರುಬ್ಬಿರ್ತೀರಲ್ಲ ಅದ್ರ ಮಸಾಲೆ ನೀರಿರುತ್ತಲ್ಲ ಅದನ್ನೇ ಹಾಕ್ಕೊಳ್ಳಿ. ಎಟ್ಕಿಲ್ಲ ಅಂದರೆ ಎಕ್ಸ್ಟ್ರಾ ನೀರು ಹಾಕ್ಕೊಳ್ಳಿ. ನೆಕ್ಸ್ಟು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಒಂದು ಕುದಿ ಬರುತ್ತಲ್ವ, ಆವಾಗ ನೀವು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ. ಜಸ್ಟು ನಿಮ್ಗೆ ಎಷ್ಟು ಬೇಕು, ಅದು ಫುಲ್ಲು ಬೇಯಬೇಕಾ ಇಲ್ಲ ಕಾಳು ಕಾಳು ಹಾಗೆ ಸಿಗಬೇಕು ಅಂತಂದ್ರೆ ಒಂದು 2 ವಿಜಿಲು, ಇಲ್ಲಾಂದರೆ ಒಂದು 3 ವಿಜಿಲು. ಕೆಲವರು ಒಂದೇ ವಿಜಿಲ್ ಸಾಕು, ಒಂದೇ ವಿಜಿಲ್ ಆದರೆ ಒಂದೇ ವಿಜಿಲ್ ಮಾಡಿಸ್ಕೊಬೋದು. ನೆಕ್ಸ್ಟು ಒಂದು ವಿಜಿಲ್ ಆದಮೇಲೆ ರೈಸ್ಗೆ ಹಾಕೊಂಡು ತಿಂತಾಯಿದ್ರೆ ಸ್ವರ್ಗ.